ಪ್ರಾತಸ್ಮರಣೀಯ ಗುರು ಪರಂಪರೆಯೊಂದಿಗೆ ದೇವೇಂದ್ರ ಸ್ವಾಮಿಗಳನ್ನ ಸ್ಮರಿಸಿ, ಆದಿಶಕ್ತಿ ಕಾಳಿಕಾ ದೇವಿಯನ್ನ ಸ್ಮರಿಸಿ, ಇವತ್ತಿನ ದಿವಸ ಪ್ರತಿಷ್ಠಾಪನೆಯಾಗಿರ್ತಕ್ಕಂಥ ಕಲಬುರಗಿ ಜಿಲ್ಲೆ ಯಡ್ರಾಮಿ ತಾಲೂಕಿನ ಸುಕ್ಷೇತ್ರ ಮಹಾನಗರದ ಈ ಕ್ಷೇತ್ರಾಧಿಪತಿಯಾಗಿರ್ತಕ್ಕಂಥ ಕರಿಯಲ್ಲಮ್ಮ ದೇವಿಯಲ್ಲಿ, ಜಮದಗ್ನಿ ಮಹರ್ಷಿಯಲ್ಲಿ, ಪರಶುರಾಮನ ಮೂರ್ತಿಗೆ, ಕೂರ್ಮ ಮೂರ್ತಿಗೆ ಹಾಗೂ ನಾಗದೇವತೆ ಈಶ್ವರ ದೇವತೆಗೆ ನಮಸ್ಕರಿಸಿ, ದೇವಸ್ಥಾನದ ಉದ್ಘಾಟನೆ ಮತ್ತು ಪ್ರಾಣ ಪ್ರತಿಷ್ಠಾಪನಾ ಕಾರ್ಯಕ್ರಮದ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ನಿಮ್ಮ ನಮ್ಮ ಗ್ರಾಮದ ನಮಗೆಲ್ಲ ಮಾರ್ಗದರ್ಶಕರಾಗಿ ಅತ್ಯಂತ ಸರಳ ಸ್ವಭಾವದ ಪರಮಪೂಜ್ಯರಾಗಿರ್ತಕ್ಕಂಥ ನಡೆದಾಡುವ ದೇವರಾಗಿರ್ತಕ್ಕಂಥ ಸಿದ್ಧಲಿಂಗ ಮಹಾಸ್ವಾಮಿಗಳವರು ವಿರಕ್ತ ಮಠ ಯಡ್ರಾಮಿಯವರ ಪವಿತ್ರ ಪಾದಕ್ಕೆ ಭಕ್ತಿಯ ನಮಸ್ಕಾರಗಳನ್ನ ಸಲ್ಲಿಸಿ, ಇದುವರೆಗೆ ಎಲ್ಲ ಆಶೀರ್ವಚನ ಮಾಡಿ ನಿರ್ಗಮಿಸಿರ್ತಕ್ಕಂಥ ಎಲ್ಲ ಪೂಜ್ಯರ ಪವಿತ್ರಾತ್ಮಕ್ಕೂ ಕೂಡ ವಂದಿಸಿ, ಸಂಗೀತ ಕಲಾವಿದರೇ, ಸನ್ಮಾನಿತರೇ, ತಾಯಂದಿರೇ, ಅಕ್ಕ ತಂಗಿಯರೇ, ಮುದ್ದು ಮಕ್ಕಳೇ, ವಿಶೇಷವಾಗಿ ಕಾರ್ಯಕ್ರಮದ ರೂವಾರಿಗಳಾಗಿರ್ತಕ್ಕಂಥ ಮಾಂತಮ್ಮ ತಾಯಿಯವರೇ, ದೇವೇಂದ್ರ ಅವರೇ, ಈ ಕಾರ್ಯಕ್ರಮದ ಯಶಸ್ವಿಯ ಹಿನ್ನೆಲೆಯಲ್ಲಿ ಕೆಲಸ ಮಾಡಿರ್ತಕ್ಕಂಥ ಯಡ್ರಾಮಿ ನಗರದ ಎಲ್ಲ ಮಹನೀಯರುಗಳೇ, ನಿಮ್ಮೆಲ್ಲರ ಆತ್ಮದಲ್ಲಿ ಜ್ಯೋತಿಯಾಗಿ ಬೆಳಗ್ತಕ್ಕಂಥ ಪರಮಾತ್ಮನಿಗೆ ಶರಣು ಶರಣಾರ್ಥಿಗಳು. ಅವರೇ ಸ್ವಲ್ಪ ಸ್ವಲ್ಪ ಒಂದ್ ಎರಡು ನಿಮಿಷ ಸ್ವಲ್ಪ ಸ್ವಲ್ಪ ಸರಿ ಎಲ್ಲರೂ ಸರಿ. ನಾನು ಬಹಳ ಕಾರ್ಯಕ್ರಮ ನೋಡಿನಿ, ಗುರುಗಳಿಗೆ ಭಾಷಣ ಮಾಡ್ಲಕಚ್ಚಿ ಊಟ ಮಾಡಿಸಿದೆ ಫಸ್ಟ್ ಕಾರ್ಯಕ್ರಮ. ನಮಗ್ ನೀರ್ ಕೆಡ್ಲಕೈತಿ, ಒಬ್ಬ ಹೆಣ್ಮಕ್ಳು ಹಿಂಗ್ ಮಾಡ್ಲಕತ್ರ, ಒಬ್ಬ ಹಿಂಗ್ ಮಾಡ್ಲಕತ್ತ ಪಾಯಸ ಹೆಂಗ್ ಮಾತಾಡ್ಬೇಕು ಹೇಳಿ? ಹಾ, ಆರಾಮು ತಕ್ಕ ಎರಡ್ ತಾಸು ಮಾತಾಡ್ರಿ ಕುಂದಿರ್ತೀವಿ, ಮತ್ತೆ ಒದಿರತ್ತಿಲ್ಲ ನಿಮ್ಗೆ. ನಮ್ಮ ಹೊಟ್ಟೆಗಿದ್ರೆ ಒಳ್ಳೇದಾಕತ್ತಾವ. ಸುಮ್ಮನೆ ತಮಾಷೆಯಾಗಿ ಮಾತಾಡಕತ್ತೀನ್ರಿ. ಇದು ಕಾರ್ಯಕ್ರಮ ಆಗಬೇಕಾದ್ರ ಒಂದು ಸವಾಲಿತ್ತು ಯಡ್ರಾಮಿ ನಗರದ ಪೂಜ್ಯರಿಗೆ, ನಮಗೂ ಮತ್ತು ಯಡ್ರಾಮಿ ಗ್ರಾಮದ ಎಲ್ಲರಿಗೂ ಒಂದು ಸವಾಲಿತ್ತು. ಈ ಕಾರ್ಯಕ್ರಮದ ಡೇಟ್ ಒಂದು ಮೂರು ತಿಂಗಳಿಂದ ನಾಲ್ಕು ತಿಂಗಳಿಂದ ನಾವು ಫಿಕ್ಸ್ ಮಾಡಿದ್ವಿ. ಇಪ್ಪತ್ತೆರಡು, ಇಪ್ಪತ್ಮೂರು, ಇಪ್ಪತ್ನಾಲ್ಕು ಕಾರ್ಯಕ್ರಮ ಇದು ಪ್ರತಿಷ್ಠಾಪನೆ ಮಾಡ್ಬೇಕಂತ. ಅದಾದ್ಮೇಲೆ ಒಂದು ಮೂ ಎರಡ್ ಮೂರು ತಿಂಗಳ ತನಕ ನಮಗ ಅವರಿಗೆ ಕಾಂಟ್ಯಾಕ್ಟ್ ಆಗ್ಲಿಲ್ಲ. ಫೈನಲ್ ಆಗಿ ಈ ಕಾರ್ಯಕ್ರಮ ಮಾಡ್ಬೇಕಂತ ಡೇಟ್ ಫಿಕ್ಸ್ ಮಾಡ್ಲಕ್ ಬಂದಾಗ ಜೋರಾಗಿ ಮಳೆ ಬಂದು ಕೆಸರಾಯ್ತು, ಎಲ್ಲ ಆಯ್ತು. ಒಳಗ ಬರ್ಲಾರ್ದಂತ ಪರಿಸ್ಥಿತಿ ಒಳಗ ಮೂರ್ತಿ ಕೆಲಸ ಪೂರ್ತಿ ಆಗ್ಲಿಲ್ಲ. ಅನೇಕ ತಾಪತ್ರಯಗಳು ಬಂದು, ತೊಂದರೆಗಳು ಬಂದು, ಎಲ್ಲರೂ ಶ್ರೀಮಠಕ್ಕೆ ಬಂದು ಯಡ್ರಾಮಿ ಅಪ್ಪ ಅವರ ಪರ್ಮಿಷನ್ ತಗೊಂಡು ಶಾಪೂರ್ ಮಠಕ್ಕೆ ಬಂದಾಗ ಡೇಟ್ ಚೇಂಜ್ ಮಾಡಿದ್ವಿ. ನವೆಂಬರ್ ಹದಿಮೂರು ಹದಿನಾಲ್ಕು ಹನ್ನೆರಡು ಹದಿಮೂರು ಹದಿನಾಲ್ಕು ಡೇಟ್ ಕೊಟ್ಟಿವಿ. ನಮ್ಮ ವಾರದ ಸರ್ ಅವರು ಮತ್ತು ಅಪ್ಪಗೌಡರು ಅಂದ್ರು, ಇಲ್ಲ ರಾಜೋಗಿತ್ತಲ್ಲ, ರಾಜೋಗದಾಗೆ ಮಾಡಿದ್ರೆ ಬಂದ್ ಬರ್ತಿತ್ತು ಅಂದ್ರು. ಅಭಿಪ್ರಾಯಗಳು ಸ್ವಲ್ಪ ವ್ಯತ್ಯಾಸ ಒಂದು, ಆ ರಾಜೋಗದಾಗ ಮಾಡ್ಬೇಕಂತ ಕೆಲವೊಬ್ರು, ಇಲ್ಲ ಮಾಡಿ ಬಿಡಮಂತ ಕೆಲವೊಬ್ರು, ಇಲ್ಲ ಮುಂದಕ್ಕೆ ಹಾಕಮಂತ ಕೆಲವೊಬ್ರು, ಹಿಂಗೆಲ್ಲ ವಿಚಾರಗಳು ನಡೆದು ಕಟ್ಟ ಕಡೆಗೆ ಇಪ್ಪತ್ತೆರಡು, ಇಪ್ಪತ್ಮೂರು, ಇಪ್ಪತ್ನಾಲ್ಕು ಈ ಕಾರ್ಯಕ್ರಮ ಮಾಡ್ಬೇಕಂತ ತೀರ್ಮಾನ ಬಂದ ಮ್ಯಾಲ ಮಳಿ ಜಾಸ್ತಿ ಆಯ್ತು.
ಇದು ಪರೀಕ್ಷೆ ಕಾಲ. ನಾಳೆಗೆ ಪ್ರತಿಷ್ಠಾಪನೆ ಅಂದಾಗ ಇಡೀ ರಾತ್ರಿ ಮಳೆ ಬಂತು. ಒಟ್ಟಾರೆ ಹೇಳ್ಬೇಕಂದ್ರೆ ನಾವು ಮತ್ತೆ ನಮ್ ಡಾಕ್ಟರ್ ಅವರು, ಸುಬೇದಾರ್ ಅವರು, ವಾರದ್ ಸರ್ ಅವರು ಪ್ರತಿ ದಿವಸ ರಾತ್ರಿ ಹನ್ನೆರಡು ಒಂದರ ತನಕ ಫೋನ್ಯಾಗ ಮಾತಾಡೋದೇ ಮಾತಾಡ. ಅಪ್ಪುಗೌಡ್ರು ಪಾಪ ಆ ಅಕ್ಕಿ ಬಹಳ ಬೆರಿಕೆ ಆಡ್ರಿ, ಬೆರಿಕೆ ಅನ್ನೋದಕ್ಕಿಂತ ಹುಷಾರಾಳ ಯಾರು ಮಾಂತಮಾಯಿ. ಆಕಿಗೆ ಏನು ಗೊತ್ತಾಗಲ್ಲ ಅಂತ ನಾವಂತೂ ಎಲ್ಲ ಗೊತ್ತ ಆಕಿ. ಎಲ್ಲ ಗೊತ್ತಿದ್ದ ಸಲಿಂದನೇ ನಿಮ್ಮೂರಾಗ ದೊಡ್ಡ ಗುಡಿ ಆಗ್ಯದ ಗೊತ್ತೀನಿ. ಮಾತಾಡ್ಲಿಕ್ಕೆ ಬರಂಗಿಲ್ಲ ಆಕಿಗೆ, ಆದ್ರ ಮಾತುಗಳನ್ನ ಹೇಳ್ತಾಳ. ಬದುಕು ಹೆಂಗ್ ಮಾಡ್ಬೇಕಂತ ನಾವ್ ಅಲ್ಲಿ ಕುಂತು ಹೇಳಿದ್ವಿ. ನಾವು ಮೂರ್ ದಿವ್ಸ ಪ್ರವಚನ ಮಾಡಿದ್ದು, ಭಾಷಣ ಮಂತ್ರ ಮಾಡಿದ್ದು ಒಂದೈತಿ, ಎರಡ್ ದಿವ್ಸ ಹೇಳಿಕೆ ಮಾಡಿದ್ದು ಒಂದೈತಿ. ಆಕಿನ ಬಲ್ಲಿ ಆ ಧರ್ಮ ಸತ್ಯ. ನಾವು ತಿಳ್ಕೊಬೇಕಾಗಿರ್ತಕ್ಕಂಥದ್ದು ಏನಂದ್ರ, ಒಟ್ಟಾರೆ ಹೇಳ್ಬೇಕಂದ್ರ ಮಾಂತಮಾಯಿ ಏನ್ ಮಾಡಿಲ್ಲಪ್ಪ ಅಂತಂದ್ರ ಯಡ್ರಾಮಿ ಅಪ್ಪುಗಳ ಮೇಲೆ ಭಾರ ಹಾಕಿದ್ರು. ಯಡ್ರಾಮಿ ಅಪ್ಪುಗಳು ಏನ್ ಮಾಡಿದ್ರಂದ್ರ ಊರನವ್ರ ಮೇಲೆ ಭಾರ ಹಾಕಿದ್ರು. ಊರನವ್ರು ಬಂದು ನನ್ನ ಮೇಲೆ ಭಾರ ಹಾಕಿದ್ರು. ನಾ ಬಂದು ಎಲ್ಲ ಮೇಲೆ ಭಾರ. ಓಟು ತಲೆ ಮೇಲೆ ಇಟ್ಕೊಂಡು ಕುಂದ್ರೆ ನನ್ನ ಕೈಲಿ ಆಗಂಗಿಲ್ಲ ಅಂತ. ಅದಕ್ಕೆ ಭಾರ ಕಡಿಮೆ ಮಾಡ್ಕೋಬೇಕಂತ ಒಂದು ಶಿವಲಿಂಗ ದೇವರ ಮೂರ್ತಿ ಪ್ರತಿಷ್ಠಾಪನೆ ಆಗಿತ್ತಂತ. ಸಣ್ಣದೊಂದು ಮಾತಾಡ್ತಾನೆ, ಸ್ವಲ್ಪ ಮಾತಾಡ್ಲಿಕ್ಕೆ ಟೈಮ್ ಕೊಟ್ಟಾರ. ನನ್ನ ನನ್ನ ಸ್ವಭಾವ ಹೆಂಗಂದ್ರೆ ಮೊದಲು ಒಲ್ಲೆ ಒಲ್ಲೆ ಅಂತೀನಿ, ಭಾಷಣ ಮಾಡಕ್ಕೆ ಕೊಟ್ಟ ಮೇಲೆ ಮೂರ್ ತಾಸು ಬಿಡಲ್ಲ. ಪುರಾಣ ಹೇಳೋರು ನಾವು, ನಾನು ಪುರಾಣ ಹೇಳಕ್ ಹೋಗ್ಬೇಕು ಈಗ ನೋಡ್ಕೊಂಡ್ರೆ ನಾಗಲಿಂಗ ಸ್ವಾಮಿ ಪುರಾಣ ಹೇಳೋದು ಗುಲ್ಬರ್ಗದಾಗ. ಒಂದು ಮೂರ್ತಿ ಸ್ಥಾಪನೆ ಮಾಡಿದ್ರಂತ ಒಂದು ಗುಡಿಯಾಗ ಶಿವಲಿಂಗನ ಮೂರ್ತಿ ಇಟ್ಟಿದ್ರಂತ. ಬಹಳ ಚಂದ ಇತ್ತ. ಸೊ ಮೂರ್ತಿ ಬಹಳ ಎತ್ತರ ಇತ್ತಂತ, ದೊಡ್ಡದಿತ್ತಂತ, ಕೈಗೆ ನಿಲ್ತಿಲ್ಲ ಅಂತ. ಹಿಂಗ್ ಪೂಜೆ ಮಾಡಿ ಎಲ್ಲರೂ ಹೋದ್ಮೇಲೆ ಒಬ್ಬ ಮನುಷ್ಯ ಬಂದು ಏನೇ ಬೇಡ್ಕೊಂಡಿದ್ದಂತ. ಏನ್ ಬೇಡ್ಕೊಂಡಿದ್ದಂದ್ರೆ, ನಿನ್ ನಿನ್ ತಲೆ ಮೇಲೆ ಒಂದು ಬಂಗಾರದ ಒಂದು ಕಿರೀಟ ಇಡ್ತಪ್ಪ ಸಾಣದಂತ ಬೇಡ್ಕೊಂಡಿದ್ದ. ಅದ್ರ ಮೇಲೆ ತಂದು ಬಂಗಾರದ ಒಂದು ಕಿರೀಟ ಇಟ್ಟ. ಕಿರೀಟ ಇಟ್ಟು ಮನೆಗೆ ಹೋದ ಅವ ಶ್ರೀಮಂತ. ಇಟ್ಟು ಹೋದ. ಇಟ್ಟು ಹೋದ್ಮೇಲೆ ಅವ ಅವ ಕಿರೀಟ ಇಡೋದು ಅವ ಸ್ವಲ್ಪ ಸ್ವಲ್ಪ ಬಿಡ್ರಿ ಅವಿ ಸ್ವಲ್ಪ ಕರ್ಪರ ಆಮೇಲೆ ಕೊಡಕಂತೆ ಕೂಡ್ರಿ, ನೀವು ಕುಂತ ಕೇಳ್ರಿ ಚಂದ. ಅವ್ರು ಇಟ್ಕೋತಾರೆ ಏನೆಲ್ಲ ಸಾಮಾನುಗಳು. ಇಲ್ಲ ಕೊಡೋಣ ಕೊಡೋಣ, ಮುಗಿಸ್ಬಿಡ್ರಿ, ನಿಮ್ದನ ಮುಗಿಲಿ. ಇಲ್ಲ ಮುಗಿ ಕೊಡ್ ಕೊಡು ಪಾಪ ಏನು ಮಾಡ್ಲಕತ್ತ ಮಾಡಿ ಸ್ವಲ್ಪ ಡಿಸ್ಟರ್ಬ್ ಆಯ್ತು, ಏನೋ ಮಾತಾಡ್ಲಕತ್ತಿ, ಮಾತಾಡ್ಬೇಕಂತ ಅನಿಸ, ಮಾತಾಡ್ಬೇಕಂತ ಆಸೆನಿಲ್ಲ, ಸುಮ್ಮನೆ ಹೋಗ್ಬೇಕಾಗ್ಯದ. ಆ ಕಿರೀಟ ಇಟ್ಟ ಮೇಲೆ ಆ ಕಿರೀಟ ಹಿಡಿದು ಒಬ್ಬ ಕಳ್ಳ ನೋಡಿದ್ ನಾನು. ಕಳ್ಳ ನೋಡಿ ಏನ್ ಮಾಡಿದಂತ, ಎಲ್ಲರೂ ಮಕ್ಕಳ ಮೇಲೆ ಸಾವಕಾಶ ಹೋಗಿ ಅದು ಕಿರೀಟ ತಗೋಬೇಕಂದಂತ. ಅದು ಕಿರೀಟ ಬಾಳ ಎತ್ತರ, ಅವ ಬಾಳ ಬುಡ್ಡಿದ್ದ, ನಿಲುಕ್ಲಿಲ್ಲ. ಏನ್ ಮಾಡಿದಂತ, ಅದು ಪಾಣಿವಾಟದ ಮೇಲೆ ಕಾಲಿಟ್ಟು ನೋಡಿದಂತ, ನಿಲುಕ್ಲಿಲ್ಲ ಅಂತ. ಪೂರ್ತಿ ಲಿಂಗದ ಮೇಲೆ ಕಾಲಿಟ್ಟು ಲಿಂಗ ತಗೊಂಡಂತ, ಕಿರೀಟ ತಗೊಂಡಂತ. ಕಿರೀಟ ತಗೋ ಟೈಮ್ನಾಗೆ ಅನ್ನಂತ, ಗುರುಗಳೇ ನಾ ಬಾಳ ಬುಡ್ಡೀನಿ ಅಪ್ಪ, ನನಗೆ ಕೆಳಗೆ ನಿಂತು ನಿಲ್ಕೋಲ್ಲ, ಅದಕ್ಕೆ ನಿನ್ನ ಮೇಲೆ ಭಾರ ಹಾಕಿ ತಗೊಂಡಿನಂತ ಮಗ ಅವ. ಎಂತ ವಿಚಿತ್ರ ಕಳ್ಳವ. ಅದನ್ನ ತಗೊಂಡು ಹೋದ್ನಂತ. ಮುಂಜಾನೆ ಬಂದವ ಎಲ್ಲರೂ ನೋಡಿದ್ರಂತ, ಕಿರೀಟನಿಲ್ಲ ಬಂಗಾರ ಕಿರೀಟ ಅಂತ ಎಲ್ಲರಿಗೂ ಗಾಬರಿ ಆಯ್ತಂತ. ಪೊಲೀಸರು ಬಂದು ಎಲ್ಲರೂ ಬಂದ್ರಂತ. ಎಲ್ಲರೂ ಬಂದು ಶಿವನಿಗೆ ಮಾತಾಡಿಸಿದ್ರಂತ, ದೇವ್ರಿಗೆ. ಏನು ಪರಮಾತ್ಮ ಸ್ವಲ್ಪ ನಾನು ಅರಿವಾದಿಲ್ಲ, ಏನಾಯ್ತು, ಎಲ್ಲಿ ಹೋಯ್ತು ಕಿರೀಟ ಅಂದ್ರ, ಶಿವ ಸ್ವಲ್ಪ ಸಣ್ಣ ಮಾತಾಡಿದ್ ನಾವು. ಏನು, ಒಬ್ಬ ಕಳ್ಳ ಬಂದು ಒಯ್ದ, ಅಲ್ಲ, ಅವ ಕಳ್ಳ ಬಂದ್ ಹೆಂಗ್ ಒಯ್ದ ಅಂದ್ರೆ ನನ್ ನನ್ನ ತಲೆ ಮ್ಯಾಲ ಕಿರೀಟ ನಿಲುಕ್ಲಿಲ್ಲ, ನನ್ನ ಮ್ಯಾಲ ನಿಂತು ಒಯ್ದಾನ. ಅಲ್ಲ, ಅವ ನಿನ್ನ ಮ್ಯಾಲ ನಿಂತ ಬಂಗಾರ ಕಿರೀಟ ಒಯ್ಯಾಗ ಅವನಿಗೆ ಏನನ ಮಾಡ್ಬೇಕಂತ ನಿನಗೆ ಅನಿಸ್ಲಿಲ್ಲ ಅಂತ ಕೇಳಿದ್ರಂತ ಪೊಲೀಸರು. ಯಾರಿಗೆ? ಡೈರೆಕ್ಟ್ ದೇವ್ರಿಗೆ. ಈಗೆಲ್ಲ ಪೊಲೀಸರು ದೇವ್ರಿಗೆ ಮಾತಾಡ್ತಾರೆ, ಗೊತ್ತಿರ್ಲಿ ನಿಮ್ಗೆ. ದೇವ್ರಿಗೆ ಕೇಳಿದ್ರಂತ, ಏನೋ ಶಿವ ಕಳ್ಳ ಬಂತ ಗೊತ್ತಾಗಿಲ್ಲ ನಿಮ್ಗೆ. ಅವ ದೇವ್ರ ಶಿವ ಅನ್ನಂತ, ನನಗೆಲ್ಲ ತ್ರಾಸ ಆಯ್ತಪ್ಪ ಅವ ನನ್ನ ಮ್ಯಾಲ ಕಾಲಿಟ್ಟಾಗ. ಅವ ಏನ್ ಮಾಡ್ಯಾನಂದ್ರ, ಕಿರೀಟ ನಿಲ್ಕವಲ್ದಪ್ಪ ಶಿವ, ನಾ ಏನ್ ಮಾಡ್ಲಿ, ನನಗೆ ಬಹಳ ಅನಿವಾರ್ಯ ಅದ, ನನಗೆ ಬಹಳ ತ್ರಾಸ ಅದ, ಕಷ್ಟ ಬಂದದ, ದಯವಿಟ್ಟು ನಿನ್ ಮ್ಯಾಲ ಭಾರ ಹಾಕಿ ಹೋಯ್ತೀನಿ, ನನಗೇನು ಮಾಡಬೇಡ ಅಂತ ಕೇಳೇ ಒಯ್ದನ ಮಗ ಅವ. ಅದ್ರಂಗ ನಮ್ಮ ಆಯಿ ಏನ್ ಮಾಡ್ಯಾಳ ಅಂದ್ರ, ಎಲ್ಲರ ತಲೆ ಮ್ಯಾಲ ಭಾರ ಹಾಕಿ ಆರಾಮ ಕುಂತಾಳ ಕುರ್ಚಿ ಮ್ಯಾಲ. ಕಾರ್ಯಕ್ರಮ ಮಾಡಿನಿ ಇಲ್ಲ ಅಂತನೂ ಗೊತ್ತಿಲ್ಲ, ಭಾರ ಎಲ್ಲರ ತಲೆ ಮೇಲೆ, ವಾರದವ್ರ ಮೇಲೆ, ಡಾಕ್ಟರ್ ಮೇಲೆ, ಅಪ್ಪಗೌಡ್ರ ಮೇಲೆ, ಇಡೀ ಯಡ್ರಾಮಿ ಗ್ರಾಮದವ್ರು ಯಾರ್ಯಾರು ಆಕಿನ ಮೇಲೆ ಶ್ರದ್ಧಾ ಭಕ್ತದ ಎಲ್ಲರ ತಲೆ ಮೇಲೆ ಭಾರ ಹಾಕಿ ಆರಾಮ್ ಇದ್ದುಕೊಂಡು ಸಲಿಂದನೇ ಅದು ಆ ಕಾರ್ಯಕ್ರಮ ಬಹಳ ಯಶಸ್ವಿ ಆಗ್ಯದ. ಇದ್ರೊಳಗೆ ಕಾಣದ ಕೈಗಳು ಬಹಳ ಕೆಲಸ ಮಾಡೋಣ. ಯಾರ ಹೆಸರು ನನಗೊಂದು ಮೂರ್ನಾಲ್ಕು ಹೆಸರು ಗೊತ್ತಾವ, ಎಲ್ಲರ ಹೆಸರು ಗೊತ್ತಿಲ್ಲ. ಅದಕ್ಕ ಇವತ್ತ ಈ ಕಾರ್ಯಕ್ರಮ ಯಶಸ್ವಿ ಆಗ್ಬೇಕಾದ್ರ ಈ ನಾವೆಲ್ಲ ನಾನು ಮೂರ್ ದಿವ್ಸ ನಾ ಎರಡು ಮೂರು ದಿವಸದಿಂದ ಅಬ್ಸರ್ವ್ ಮಾಡ್ತಿದ್ದೆ. ಸ್ವಂತ ಮನಿ ಶಾಂತಿ ಮಾಡಿದ್ರು, ಸ್ವಂತ ಮನಿ ಕಟ್ಟಿದ್ರೆ ಸಂತೋಷ, ಅಷ್ಟು ಸಂತೋಷ ಇಲ್ಲಿ ಕಾರ್ಯಕರ್ತರಿಗೆ ಆಗ್ಯದ. ಎಷ್ಟು ಖುಷಿ, ಮಳೆ ಬಂದ್ರೂ ಖುಷಿ, ಕೆಸರಾದ್ರೂ ಖುಷಿ, ಎಲ್ಲದಕ್ಕೂ ಖುಷಿನೇ. ದುಃಖ ಅಂತಕ್ಕಂಥದ್ದು ಯಾರ ಮುಖದೊಳಗೂ ಕಾಣ್ಲಿಲ್ಲ. ಇದಕ್ಕೆ ಆ ಆ ವಿಶೇಷ ಏನಂದ್ರ, ಈ ಯಡ್ರಾಮಿ ಗ್ರಾಮದಲ್ಲಿ ಇರ್ತಕ್ಕಂಥ ಒಂದು ಗುಣ ಏನದ, ಒಂದು ದೇವಸ್ಥಾನ ಆಗ್ಯದ, ಮಾಂತಮ್ಮ ತಾಯಿ ಮಾಡಿರ್ತಕ್ಕಂಥ ಒಂದು ಸಂಕಲ್ಪ ಏನದ, ಬಹಳ ಒಳ್ಳೆ ಸಂಕಲ್ಪ. ತಾನು ಸಂಕಲ್ಪ ಮಾಡಿ ಆ ಕಾರ್ಯಕ್ರಮ ಎಲ್ಲರಿಗೂ ಮಾಡ್ಲಕ್ ಹಚ್ಚಿದ್ಲು. ಇದು ಬಹಳ ವಿಶೇಷವಾಗಿರ್ತಕ್ಕಂಥದ್ದದ. ಇವತ್ತ ಮುಂದಿನ ದಿನಮಾನಗಳಲ್ಲಿ ಆ ನಾವೆಲ್ಲ ಹೋದ್ರೂ ಕೂಡ ಆ ಎಲ್ಲಮ್ಮ ಈ ದೇವಸ್ಥಾನ ಶಾಶ್ವತವಾಗಿ ನಿಮ್ಮೂರಗಳಿರ್ತದೆ, ಸೂರ್ಯ ಚಂದ್ರ ಇರತಕ್ಕ ಇರ್ತದೆ. ಮಾಂತಮ್ಮ ತಾಯಿ ಕಾಲದೊಳಗಾಯ್ತು, ಯಡ್ರಾಮಿ ಅಪ್ಪಗಳ ಕಾಲದಾಗಾಯ್ತು, ಶಾಪುರ ಸ್ವಾಮಿಗಳು ಬಂದು ಪ್ರತಿಷ್ಠಾಪನೆ ಮಾಡಿದ್ರು. ಇಷ್ಟೆಲ್ಲ ಹಿರಿಯರು ನಿಂತು ನಮ್ಮೂರಗಳು ಒಂದು ದೊಡ್ಡ ಗುಡಿ ಕಟ್ಟಿದ್ರಂತ ನಿಮ್ಮ ಮುಂದಿನ ಪೀಳಿಗೆ ನೆನೆಸುವಂತ ಕೆಲಸ ಇದು ಮಾಡಿರ್ತಕ್ಕಂಥದ್ದು ಬಹಳ ಮುಖ್ಯವಾಗಿರ್ತಕ್ಕಂಥದ್ದದ. ಒಂದು ಮಾತು ಹೇಳ್ತೀನಿ, ನಮ್ಮ ನಿಮ್ಮ ಬೆಲೆ ಕಡಿಮೆ ಆಗ್ತದ, ಆದ್ರೆ ಭಗವಂತ ಮತ್ತು ಗುರುವಿನ ದರ ಕಡಿಮೆ ಆಗಂಗಿಲ್ಲ ಅಂತ ಬೆಲೆ ಕಡಿಮೆ ಆಗ್ತದೆ. ಒಂದೇ ಒಂದು ಮಾತು ಹೇಳಿ ಮುಗಿಸ್ತೀನಿ. ಒಬ್ಬ ಹೆಣ್ಮಗಳು ಒಬ್ಬ ಡಾಕ್ಟರ್ ಬಳಿ ಬಂದ್ಲಂತ, ಡಾಕ್ಟರ್ ಬಳಿ ಬಂದ್ಲಂತ ಕರ್ಕೊಂಡು ಬಂದ್ ಕುಂತ, ಡಾಕ್ಟರ್ ನಮಸ್ಕಾರ ರೀ, ನನ್ನ ನನ್ನ ಗಂಡಗೆ ಸ್ವಲ್ಪ ಚೆಕ್ ಮಾಡ್ರ ಅಂದ. ಎಲ್ಲ ಚೆಕ್ ಮಾಡಿದ್ರು, ಆರಾಮ ನನ್ನ ಗಂಡಿಗೆ ಏನಾಗಿಲ್ಲ, ಇಲ್ಲ ಸ್ವಲ್ಪ ಆಪರೇಷನ್ ಮಾಡ್ರ ಅಂದ್ಲು. ಇಲ್ಲ ಅವನಿಗೇನಾಗ್ಯದ, ಇಲ್ಲ ಸ್ವಲ್ಪ ಮಾಡ್ರಿ ಅಂತ. ಎಲ್ಲ ಸ್ಕ್ಯಾನಿಂಗ್ ಮಾಡಿ ರಿಪೋರ್ಟ್ ಏನು ಬರ್ಲಿ, ಎಲ್ಲ ಓಕೆ ಅದ, ಇಲ್ಲ ನಿಮಗ ಹಂಗ ಅನಿಸ್ತದ, ಅವ್ನಿಗೆ ಆರಾಮಿಲ್ಲ ಮಾಡ್ರಿ ಆಪರೇಷನ್. ಎಲ್ಲಿ ಮಾಡ್ಬೇಕಂತ ಕೇಳಿ ಹೊಟ್ಟೆ ಕೊಯ್ರಂದ್ಲ. ಇಲ್ಲವ ಹಂಗೆಲ್ಲ ಹೊಟ್ಟೆ ಕೊಯ್ಲಾಕ್ ಬರಂಗಿಲ್ಲ, ಇಲ್ರಿ ಕೊಡ್ರಿ ಹೊಟ್ಟೆ ಕೊಯ್ರ ಉಂಟು. ಅಲ್ಲ ಎದಕ್ಕೆ ಸುಮ್ ಸುಮ್ಮನೆ ಕೊಯ್ದ್ರೆ ನನಗೆ ಪೊಲೀಸರು ಅರೆಸ್ಟ್ ಮಾಡ್ತಾರೆ, ಹಂಗ ಕೊಯ್ಲ ಇಲ್ರಿ ಕೊಯ್ರಿ ಯಾಕಂತ ಕೇಳಿದಂತ ಡಾಕ್ಟರ್, ಏನಿಲ್ರಿ ಆ ಊಟ ಮಾಡೋ ಟೈಮ್ನಾಗ ಬಂಗಾರದ ಐದು ಗ್ರಾಮಿನ ಬಂಗಾರ ಅನ್ನದಾಗ ನುಂಗಿ ಬಿಟ್ಟಾನ, ಈಗ ಹೆಂಗ ಅನ್ನ ಕಲ್ಸ್ಕೊಂಡು ಉಣ್ಲಕತ್ತಿರ್ಲಕ್ಕ ಹಂಗೆ ಅನ್ನ ಕಲ್ಸ್ಕೊಂಡ್ ಟೈಮ್ನಾಗ ಐದು ಗ್ರಾಮಿನ ಬಂಗಾರ ನುಂಗಿ ಬಿಟ್ಟನ. ಅದಕ್ಕೆ ಹೆಂಗನ ಮಾಡಿದ ಒಳಗೆ ಅದ ಹೊಟ್ಟೆಗೆ ತೆಗೆದು ಕೊಡ್ರಿ ಅಂದ್ಲಂತ. ಯಾವಾಗ ನುಂಗ್ಯಾನ ಅಂತ ಕೇಳಿದ್ರಂತ ಡಾಕ್ಟರ್, ಐದು ವರ್ಷ ಆಯ್ತಂದ. ಐದು ವರ್ಷದಿಂದ ನುಂಗ್ಯಾನ ಬಂಗಾರ, ಮತ್ತೆ ಐದು ವರ್ಷದಾಗ ಯಾಕೆ ಬಿಟ್ಟಿದೆ ಅಂತ ಕೇಳಿದಾಗ ಅವ ನುಂಗಿದಾಗ ನಲವತ್ತು ಸಾವಿರ ರೂಪಾಯಿ ತೊಲಿ ತೂಗ್ ದೀಡ್ ಲಾಕ್ ಆಗ್ಯಾವ. ರೇಟ್ ಜಾಸ್ತಿ ಬರ್ಲಿ ಅಂತ ಗಂಡನ ಹೊಟ್ಟೆಗೆ ಬಿಡ್ರಂತೆ. ಬಂಗಾರ ರೇಟ್ ಹೆಚ್ಚಿಗೆ ಆಗ್ತದ ಕಡಿಮೆ ಆಗ್ತದ, ಭೂಮಿ ರೇಟ್ ಹೆಚ್ಚಿಗೆ ಆಗ್ತದ ಕಡಿಮೆ ಆಗ್ತದ, ಮೊಬೈಲ್ ರೇಟ್ ಹೆಚ್ಚಿಗೆ ಆಗ್ತದ ಕಡಿಮೆ ಆಗ್ತದ, ಕಾರಿನ ರೇಟ್ ಹೆಚ್ಚಿಗೆ ಆಗ್ತದ ಕಡಿಮೆ ಆಗ್ತದ. ಆದ್ರೆ ಎಲ್ಲಮ್ಮನ್ ರೇಟು ಗುರುಗಳ ರೇಟು ಕಡಿಮೆನೂ ಆಗಂಗಿಲ್ಲ, ಹೆಚ್ಚಿಗೂ ಆಗಂಗಿಲ್ಲ. ಯಾರು ಯಾವ ಭಾವದಲ್ಲಿ ಬಂದು ಬಗ್ಗುತ್ತೀರಿ ಅದೇ ಭಾವದಲ್ಲಿ ಗುರು ಮತ್ತು ದೇವರು ನೋಡ್ತಾನಂತ. ಅದಕ್ಕೆ ಎಲ್ಲಮ್ಮ ಅಂದ್ರೆ ಎಲ್ಲರ ಅಮ್ಮ, ಎಲ್ಲರನ್ನ ಕಾಕಿ ಕಾಳಿಕಾ ದೇವಿ ರೂಪನು ಕೂಡ ಹೇಳ್ತಾರ. ಆಕಿನ ಬಗ್ಗೆ ಹೇಳ್ಕೋತ ಕುಂತ್ರ ಒಂದು ಪುರಾಣೆ ಆಗ್ತದ. ಇಷ್ಟೆಲ್ಲ ಆಗ್ಬೇಕಾದ್ರ ಬಹಳಷ್ಟು ಜನ ಯಾರ್ಯಾರು ಏನೇನು ಕೊಟ್ಟಿರಿ ಗೊತ್ತಿಲ್ಲ. ಬಾ ಯಾರ ಯಾರ ಬಲ್ಲಿನೂ ಏನು ಕೇಳಿಲ್ಲ ಅಂತ ಹೇಳಿದ್ರು. ಕರೆ ಸುಳದ ಗೊತ್ತಿಲ್ಲ, ಯಾರ ಬಲ್ಲಿ ಏನು ಪಟ್ಟಿಗೆ ಹೋಗಿಲ್ಲ ಅಂತ, ಕೊಡ್ರಿ ಅಂತ ಕೇಳಿಲ್ಲ ಅಂತ. ಆದ್ರೆ ಕೊಟ್ರೆ ಮಾತ್ರ ತಗೊಳ್ಳೋದು ಬಿಟ್ಟಿಲ್ಲ. ಅಂದ್ರೆ ಕೇಳಿಲ್ಲ, ಕೊಟ್ರೆ ಅಂದ್ರೆ ಅದು ದಾನ ಕೊಡ್ತಕ್ಕಂಥ ಧರ್ಮ ನಿಮ್ದು. ಇವತ್ತಿಷ್ಟೆಲ್ಲ ದೊಡ್ಡದಾಗ್ಬೇಕಾದ್ರ ಬಹಳ ಅದ್ಭುತವಾಗಿರ್ತಕ್ಕಂಥ ಕೆಲಸ ಇದಾಗ್ಯದ. ಒಂದು ದೇವಸ್ಥಾನ ನಿರ್ಮಾಣ ಆಗ್ಯದ, ಪ್ರಾಣ ಪ್ರತಿಷ್ಠಾಪನೆ ಆಗ್ಯದ, ಎಲ್ಲ ಮೂರ್ತಿಗಳು ಕುಂತವ. ಆ ದೇವಸ್ಥಾನ ಇವತ್ತ ಬರೇ ಪ್ರತಿಷ್ಠಾಪನೆ ಮಾಡಿ ನಾವು ಹೋಗ್ತಕ್ಕಂಥದ್ದು ಬಹಳ ಮುಖ್ಯ ಅಲ್ಲ. ನೀವು ಸ್ವಲ್ಪ ನಮ್ಮ ಕಡಕೋಳ ಸ್ವಾಮಿಗಳು ಮತ್ತು ಸಣ್ಣ ಸ್ವಾಮಿಗಳು ಹೇಳಿದ್ರು, ಇದೊಂದು ದೊಡ್ಡ ಕ್ಷೇತ್ರ ಆಗ್ಬೇಕು, ಇದೊಂದು ದೊಡ್ಡ ಊರಾಗ್ಬೇಕು. ಯಡ್ರಾಮಿ ಅಂತಕ್ಕಂಥ ಒಂದು ಸಣ್ಣ ಗ್ರಾಮ ಹೋಗಿ ಇವತ್ತು ತಾಲೂಕು ಆಗಿದೆ. ಇವತ್ತು ಇವತ್ತು ತಾಲೂಕು ಆಗೋದು, ನೀವೇನ್ ತಾಲೂಕು ಆಗ್ಲಿ ಅಂತ ಹೋರಾಟ ಮಾಡಿಲ್ಲ ತಾನೇ ನಮ್ಮ ನಿಮ್ಮ ಭಾಗ್ಯಕ್ಕೆ ಆಗ್ಯದ ತಾಲೂಕ. ತಾಲೂಕ ಆಗ್ಬೇಕಾದ್ರ ಈ ಗ್ರಾಮದಲ್ಲಿರ್ತಕ್ಕಂಥ ಎಲ್ಲರ ಮನಸ್ಸುಗಳು ಒಂದಾಗ್ಬೇಕು, ನಾವೆಲ್ಲರೂ ಒಂದಾಗ್ಬೇಕು. ಯಾವ ಗ್ರಾಮದೊಳಗ ದೇವರ ಗುಡಿಗಳಿರ್ತಾವ ಅದು ಕೈಲಾಸ. ದೇವರ ಗುಡಿ ಇರ್ಲಾರ್ದಂತ ಊರಿಗೆ ಹೋಗ್ಬಾರ್ದು ಅಂತ ಬಹಳ ಚಂದ ಹೇಳ್ತಾರೆ. ಗುಡಿ ಇರ್ಲಾರ್ದ ಊರಿಗೆ ಹೋಗ್ಬಾರ್ದಂತ, ಮೂರ್ತಿ ಇರ್ಲಾರ್ದ ಗರ್ಭಗುಡಿಗೆ ಹೋಗ್ಬಾರ್ದಂತ, ಗೋಪುರ ಇರ್ಲಾರ್ದ ಗುಡಿಗೆ ಹೋಗ್ಬಾರ್ದಂತ, ತಾಯಿ ಇರ್ಲಾರ್ದ ತವ್ರ ಮನೆಗೆ ಹೋಗ್ಬಾರ್ದು ಅಂತ. ಅದು ಶಾಸ್ತ್ರದ. ನಿಮ್ಮೂರಾಗ ತಾಯಿ ಇರ್ತಕ್ಕಂಥ ತವ್ರ ಮನೆನೂ ಅದ, ಗುಡಿಗಳು ಅದಾವ, ಗೋಪುರನೂ ಅದ, ಮೂರ್ತಿನೂ ಅದ, ಮಂದಿರನೂ ಅದ, ಮಂದಿರನೂ ಅದ. ನಿಮ್ಮೆಲ್ಲರಿಗೆ ಮಾರ್ಗದರ್ಶನ ಮಾಡ್ತಕ್ಕಂಥ ವಿರಕ್ತ ಮಠನೂ ಅದ. ಎಲ್ಲರನ್ನ ಶಕ್ತಿ ಮಾರ್ಗದರ್ಶನ ಮಾಡತಕ್ಕಂಥ ಶಕ್ತಿ ಇರ್ತಕ್ಕಂಥ ಈ ಗ್ರಾಮದೊಳಗ ಬಹಳ ಸುಂದರವಾಗಿರ್ತಕ್ಕಂಥ ದೇವಸ್ಥಾನ. ಏನ್ ಕಷ್ಟಪಟ್ಟು ಏನ್ ಮಾಡಿದ್ರೆ ಗೊತ್ತಿಲ್ಲ. ಒಟ್ಟಾರೆ ಈ ಮೂರು ದಿವಸಗಳ ರಾಜಯೋಗದಲ್ಲಿ ದೀಪಾವಳಿ ಒಳಗ ಎಲ್ಲಮ್ಮನ ಮೂರ್ತಿ, ಪರಶುರಾಮನ ಮೂರ್ತಿ, ಜಮದಗ್ನಿ ಮೂರ್ತಿ, ನಾಗರ ಮೂರ್ತಿ, ಶಿವನ ಮೂರ್ತಿ, ಇನ್ನ ಏಸಂದಿದ್ರು ಅವನು ಮಾಡ್ತಿದ್ಲ ಆಕಿ. ಆಕಿನ ಮೇಲೆ ಸಿಗ್ತದ ಐವತ್ತು ಅರವತ್ತು ಮೂರ್ತಿನ ಮಾಡ್ಬೇಕಂತ ವಿಚಾರ ಇಟ್ಟು ನಾವೇ ಎದಿ ಬಿಡ್ತೀವಿ ಆಕಿನ್ಕಿಂತ ಮೊದಲು. ಇವು ಎಂಟೊಂಬತ್ತು ಮೂರ್ತಿ ಸ್ಥಾಪನೆ ಮಾಡ್ಬೇಕಾದ್ರೆ ಮೂರು ದಿವಸ ನಾವೆಲ್ಲ ಹೈರಾಣ ಆಗಿವಿ. ಅದಕ್ಕೆ ಸಾಕವ ಯಾವ ಎಲ್ಲಾ ದೇವರು ಅದ್ರ ಎಲ್ಲದಕ್ಕೆ ಎಲ್ಲಮ್ಮ ಅಂದ್ರೆ ಎಲ್ಲಾ ದೇವರು ಅಮ್ಮ ಆಕಿ. ಆಕಿ ಎಲ್ಲದ್ರೊಳಗೆ ಬಂದಾಳ. ನೀವೆಲ್ಲರೂ ಆಗಾಗ ಗುಡಿಗೆ ಬರ್ರಿ, ದೇವಸ್ಥಾನಕ್ಕೆ ಬರ್ರಿ, ಹೆಣ್ಮಕ್ಳು ಎಲ್ಲರೂ ಬರ್ರಿ. ವಾರಕ್ಕೊಮ್ಮೆ, ಹದಿನೈದು ದಿವ್ಸಕ್ಕೊಮ್ಮೆ, ಅಮಾವಾಸ್ಯೆಗೊಮ್ಮೆ, ಹುಣ್ಣಿಗೊಮ್ಮೆ ಎಲ್ಲರೂ ಸುಮ್ನೆ ದೇವರ ದರ್ಶನ ಮಾಡಬೇಕಂತ ಬಂದು ಚಂದ ಕುಂದ್ರಿ. ಎಷ್ಟ್ ಚಂದ ಅದ ನೋಡ್ರಿ, ಎಷ್ಟ್ ಚಂದ ನಿಸರ್ಗ. ನನಗಂತ್ರ ಇದು ನೋಡಿ ಇಲ್ಲೇ ಇರ್ಬೇಕು ಅನ್ಸತ್. ಇಲ್ಲಿ ಇಟ್ಕೊಳಂಗಿಲ್ಲ ನನಗೆ ಗೊತ್ತ, ನೂರು ಶಾಪುರ ಅವ.
ಇರ್ಬೇಕಂತಂತೀವಿ, ಇರೋದು ಹಂಗ ಹಂಗ ಅನಸ್ತದ ಮನಸ್ಸು. ಏ ಯಪ್ಪ, ಸಿದ್ಧಾರೂಢ ಮೇಲೆ ಮತ್ತೆ ಬಂದಂತೆ ಯಪ್ಪ, ಸಂಸಾರ ಬ್ಯಾಸರ ಆಗಿದೆ ಅಪ್ಪೋ, ಹೆಂಡತಿ ಬೈತಾಳ, ಮಕ್ಳು ಬೈತಾಳ, ಸಾಕಾಗ್ಯದಪ್ಪ, ನಿನ್ ಬಲ್ಲಿ ಇರ್ತಿ, ಏ ಬಾಳ ಚಲೋ ಐತೋ ಯಪ್ಪ ಇರಂದಂತ, ಬಾಳ ಚಲೋ ಐತ್ ಕೆಲಸ ಮಾಡಿದ್ರಪ್ಪ, ಸೇವೆ ಮಾಡ್ಕೊಂಡ್ ಹದಿನೈದು ದಿವಸ ಇದ್ದಂತ ಸೇವೆ ಮಾಡ್ಕೊಂತಿದ್ನಂತ. ಯಪ್ಪ ನಡಿತೀನಿ ಅನ್ನ, ಎಲ್ಲಿಗೆ ಅಂತ ಕೇಳಿದ್ರಿ, ಯಪ್ಪ ಹೋಗ್ತೀನಿ ಮನಿ ಕಡೆ ಅಂದ. ಮತ್ತೆ ಮನಿ ಬ್ಯಾಸರ ಆಗ್ಯದ, ಹೆಂಡತಿ ಬ್ಯಾಸರ, ಯಪ್ಪ ಸ್ವಲ್ಪ ಯಾಕ ಎಳಿಲಕತ್ತದ, ಮತ್ತೆ ಇಲ್ಲಿ ಆರಾಮ, ಇಲ್ಲಿ ಬಹಳ ಆರಾಮ ಆರಾಮದಪ್ಪ ಯಪ್ಪ ನಿನ್ ಬಲ್ಲಿ ಬಹಳ ಆರಾಮದ. ಮತ್ತೆ ಮನೆಗ ಮನೆಗೆ ತ್ರಾಸದಪ್ಪ, ಅದಕ್ಕೆ ಹೋಗ್ತೀನಿ. ಎಲ್ಲಿ ತ್ರಾಸದ ಅಲ್ಲೇ ಹೋಗ್ತೀವಿ. ಮನುಷ್ಯನ ಜನ್ಮ ಹೆಂಗದ, ಇಲ್ಲಿ ಅಪ್ಪರ ಬಲ್ಲಿ ಆರಾಮದ, ಪಾದದ ಮೇಲೆ ಅಗದಿ ಆರಾಮ, ಪ್ರಸಾದ ಅಗದಿ ಆರಾಮದ, ಇಲ್ಲಿ ಬಹಳ ದಿವಸ ಇರಂಗಿಲ್ಲ. ಮನೆಗ ತ್ರಾಸದ್ರಿ, ಎಲ್ಲಿ ತ್ರಾಸದ ಎಲ್ಲಿ ಹೇಳ್ಕೊಂಡು ಹೋಗ್ತದ. ತ್ರಾಸ ಬಿಟ್ಟು ನಮ್ಮ ಜೀವನವನ್ನ ಮುಕ್ತಿ ಕಡೆ ಹೋಗ್ತಕ್ಕಂಥ ಕ್ಷೇತ್ರಗಳು ಅಂತಂದ್ರ ದೇವಸ್ಥಾನಗಳು, ಮಠ ಮಂದಿರಗಳು ಅಂತಕ್ಕಂಥ ಮಾತು ಹೇಳ್ತದ. ಕಡೆಯದಾಗಿ ಒಂದು ಮಾತು ಏನಂತಂದ್ರ, ನಮ್ಮಲ್ಲಿ ಏನದಂತ ಕೇಳಿದ್ರ, ಇಲ್ಲಿ ದೇವಸ್ಥಾನಕ್ಕೆ ಗುರುಗಳ ಬಳಿ ಬರ್ಬೇಕಾದ್ರ ನಾ ಅಂಬದ್ ಬಿಟ್ಟು ಬರ್ಬೇಕು. ಈಗ ನೋಡ್ರಿ, ನಾ ಅಲ್ಲಿ ಹೊರಗೆ ಹೋದಂದ್ರ ನನ್ನ ಕಾರು, ನನ್ನ ಹೆಂಡತಿ, ನನ್ನ ಮಕ್ಕಳು ಅಂತೀವಿ. ಗುಡಿಗೆ ಬರ್ಬೇಕಾದ್ರ ಯಾವ ಎಲ್ಲ ನಿಂದೆ ಅಂತೀವಿ, ಎಲ್ಲಮ್ಮ ನಿಂದೆ ಓ ಮುತ್ತಿನ ಬಳಿ ಬರ್ಬೇಕಾದ್ರೆ ಎಲ್ಲ ನಿಂದೆ ಅಂತೀವಿ. ಇಲ್ಲಿ ನಾ ಅಂತ ಬಂದ್ರೆ ಮುಕ್ತಿ ಆಗಂಗಿಲ್ಲ, ನೀ ಅಂತ ಬಂದ್ರೆ ಮುಕ್ತಿ ಆಗ್ತದಂತ. ಅದಕ್ಕ ನಾ ಅಂಬದ ಬಿಟ್ಟು ನೀ ಅಂತಕ್ಕಂಥ ಭಾವ ಇಟ್ಟುಕೊಂಡು ಬಂದಾಗ ಮಾತ್ರ ಆ ಭಗವಂತ ಗುರುವಿನ ದರ್ಶನ ಆಗ್ತದ. ಇವತ್ತು ಎಲ್ಲಮ್ಮ ತಾಯಿಯ ಮೂರ್ತಿ ಪ್ರತಿಷ್ಠಾಪನೆ ಆಗ್ಯದ. ನೀವು ಎಲ್ಲರೂ ಒಂದು ಅರ್ಥ ಮಾಡ್ಕೊಳ್ರಿ, ದಯವಿಟ್ಟು ಕೈ ಜೋಡಿಸಿ ಹೇಳ್ತೀನಿ, ದೇವರ ಗುಡಿ ಗರ್ಭಗುಡಿ ಯಾರು ಹೋಗ್ಬೇಡ್ರಿ. ಮತ್ ಇವ್ರು ಯಾರು ನಾನು ಹೇಳಾರ ಅಂತ ಹೇಳಿ ತಗೋಬೇಡ್ರಿ. ಹೆಣ್ಮಕ್ಳಿಗೂ ಹೆಣ್ಮಕ್ಳಿಗೆ ಮೊದಲು ಹೇಳ್ಬೇಕಾಗ್ಯದ, ನಿಮ್ಮಲ್ಲಿ ಭಕ್ತಿ ಬಾಳ ಇರ್ತದ, ಭಯನೂ ಇರ್ತದ, ಇಲ್ಲ ಅನ್ನಂಗಿಲ್ಲ. ಆದ್ರೆ ಮೈ ಮರಿತೀರಿ ನೀವು. ನಮ್ಮಲ್ಲಿ ಕಾಳಂಗುಡಿ ಅದ ಮಠದಾಗ, ಮಠದ ಮುಂದೊಂದು ನಾಲಿಗೆ ತೆಗೆದ, ನಾಲಿಗೆ ತೆಗೆದು ಇಟ್ಟದ್ದು ನಾಲಿಗೆ ಬಂದು ಇವ್ ಹೆಣ್ಮಕ್ಳು ಏನ್ ಮಾಡ್ತಾರೆ, ನಿಮ್ಮಂತವ್ರು ಏನ್ ಮಾಡ್ತಾರೆ ಅಂದ್ರೆ ನೈವೇದ್ಯ ಮಾಡ್ಲಕ್ ಹೋಗಿ ಹೂರ್ಣ ಒಯ್ದು ನಾಲಿಗೆ ಮೇಲೆ ಇಡ್ತಾವ. ಅವು ಕಡುಬಿನ ಹೂರ್ಣ ತೆಗಿತಾವ, ತಾವೇ ತುಂಬಿರ್ತಾವ, ತೆಗೆದು ಒಳಗೆ ನಾಲಿಗೆ ಮೇಲೆ ಇಡ್ತಾವ. ರಾತ್ರಿ ಬಂದು ನೋಡಿದ್ರೆ ಕಾಳಮ್ಮನ ಮೂರ್ತಿ ತುಂಬ ಬರೀ ಇರ್ಬಿನೇ ಇರ್ತಾವ. ಕಾಳಮ್ಮ ತಿಂತಾಳ, ಆಕಿ ತಿನ್ಲಕ್ ಚಾಲು ಮಾಡಿದ್ರೆ ನೀವು ತಿನ್ಸಂಗಿರಿ. ದೇವ್ರು ಎಂದು ತಿನ್ನಂಗಿಲ್ಲ. ಅದಕ್ಕೆ ಎಳೆ ನಿಮ್ಮ ದಾನ, ಬೆಳೆ ನಿಮ್ಮ ದಾನ, ಸುಳಿದು ಬೀಸುವ ಗಾಳಿ ನಿಮ್ಮ ದಾನ, ನಿಮ್ಮ ದಾನವನ್ನುಂಡು ಅನ್ಯರ ಹೊಗಳುವ ಕುನ್ನಿಗಳ ನಾನೆಂಬ. ಅದಕ್ಕೆ ದೇವ್ರು ಎಂದೂ ಉಣಂಗಿಲ್ಲ, ದೇವರು ಎಂದೂ ನೀರು ಕೊಡಂಗಿಲ್ಲ. ನಮಗೋಸ್ಕರವಾಗಿ ನೀರು ಸೃಷ್ಟಿ ಮಾಡಲ, ನಮಗೋಸ್ಕರವಾಗಿ ಅನ್ನ ಸೃಷ್ಟಿ ಮಾಡಲ, ನಮಗೋಸ್ಕರವಾಗಿ ಆಕಾಶ ಭೂಮಿ ಎಲ್ಲ ಸೃಷ್ಟಿ ಮಾಡಲ. ಆರಾಮ ಉಂಡು ಚಂದಿರ್ರಿ, ನಾ ಏನೇನು ಸೃಷ್ಟಿ ಮಾಡಿನ ಅದನ್ನ ಕೆಲಸಬೇಡ್ರಿ, ಚಂದಿರ್ರಿ ಅಂತ ಆಕೆ ಅಷ್ಟೇ. ನಾ ಆಕೆ ಅಕಸ್ಮಾತ್ ಎಲ್ಲಮ್ಮ ತಾಯಿ ಬಂದು ನೈವೇದ್ಯ ಕೊಡಕ್ ಬಂದಿರಲ್ಲ, ಒಂದು ಹೂರ್ಣ, ಮತ್ತೆ ಹೂರ್ಣ ಹೆಂಗ ಅವು ಬೇರೆ, ಮತ್ತ ಹೆಣ್ಮಕ್ಳು ಬರೀ ಎಂತೆಂತ ಗುಣಗಳು ಇರ್ತಾವಪ್ಪ, ಹೇಳಕ ಬರಲ್ಲ. ಅವು ನೈವೇದ್ಯದ ಹೋಳಿಗೆ ಅಂತ ಮಾಡ್ತಾರೆ ಮತ್ತೆ ಬೇರೆ. ಒಬ್ಬ ಒಂದ್ ಊರಾಗ ಒಬ್ಬ ಹೆಣ್ಮಕ್ಳಿಗೆ ಕೇಳಿದೆ, ನೈವೇದ್ಯದ ಹೋಳಿಗೆ ಮಾಡ್ಲಕತ್ತಿಂತ, ನೈವೇದ್ಯದ ಹೋಳಿಗೆ ಅಂದ್ರೆ ಏನಂತ ಕೇಳಿದೆ. ಮತ್ತೆ ನೈವೇದ್ಯದ ಹೋಳಿಗೆ ಅಂದ್ರೆ ಗೊತ್ತಿಲ್ಲ, ಇಡು ಶಾಣೆ ಇಡು ಪುರಾಣ ಗೊತ್ತಿಲ್ಲ, ವಾ ಗೊತ್ತಿಲ್ಲ ಅಂದೆ. ನೈವೇದ್ಯದ ಹೋಳಿಗೆ ಅಂದ್ರೆ ಏನ್ ಗೊತ್ತಂದ್ರೆ ನನಗೆ ಹೇಳ್ತಾಳೆ ಊಟ. ನೈವೇದ್ಯದ ಹೋಳಿಗೆ ಅಂದ್ರೆ ಏನಂದ್ರೆ ಹೂರ್ಣ ಕಡಿಮೆ ಕಣಕ ಜಾಸ್ತಿ ಅಂತ.
ಹೂರ್ಣ ಕಡಿಮೆ ಕಣಕ ಜಾಸ್ತಿ ಇಟ್ಟು ಮಾಡಿದ್ರೆ ನೆಮ್ಮದಿ ಹೋಳಿಗೆ ಅಂತ, ಹೂರ್ಣ ಜಾಸ್ತಿ ಇಟ್ಟು ಕಣಕ ಕಡಿಮೆ, ಕಣಕ ಕಡಿಮೆ ಇಟ್ಟರೆ ಗಂಡನ ಹೋಳಿಗೆ ಮಕ್ಕಳ ಹೋಳಿಗೆ ಅಂತ. ಹೂರ್ಣ ಜಾಸ್ತಿ ಇಟ್ಟು ಕಣಕ ಕಡಿಮೆ ಇಟ್ಟು ಒಂದು ಕಿಲೋ ತುಪ್ಪ ಹಾಕಿ ಎಲ್ಲಮ್ಮನ ಮುಂದೆ ಇಟ್ರು ಅಕ್ಕಿ ಉಣ್ಣಂಗಿಲ್ಲ, ಗೊತ್ತಿರ್ಲಿ, ಅಕ್ಕಿ ಉಣ್ಣಂಗಿಲ್ಲ. ಏನು ಸೃಷ್ಟಿ ಇದ್ದದ್ದು ಕೂಡ ನೀವು ಸುಮ್ಮನೆ ನನಗೆ ತೋರಿಸಿ ಉಂಡು ಬಿಡ್ರಿ ಅಂತ ಅಂತ ಅಕ್ಕಿ ಏನ್ ಬೇಕು ಅದಕ್ಕೆ ಗಡಿಯಾರ ಹೇಳ್ತದಂತ ನನ್ನನ್ನು ಬಳಸು, ಗಡಿಯಾರ ಹೇಳ್ತದಂತ ನನ್ನನ್ನು ಬಳಸು, ನೀರು ಹೇಳ್ತದಂತ ನನ್ನನ್ನು ಉಳಿಸು, ನೀರು ಹೇಳ್ತದಂತ ನನ್ನನ್ನು ಉಳಿಸು, ಹಣ ಹೇಳ್ತದಂತ ನನ್ನನ್ನು ಬೆಳೆಸು, ಪ್ರಕೃತಿ ಹೇಳ್ತದಂತ ನನ್ನನ್ನು ಪ್ರೀತಿಸು, ಭಗವಂತ ಹೇಳ್ತಾನಂತ ನನ್ನನ್ನು ಸ್ಮರಿಸು. ನನಗೇನು ಮಾಡ್ಬೇಕಾಗಿಲ್ಲ, ನನ್ನ ಬರೀ ಸ್ಮರಿಸ್ರಂತ. ದೇವರ ಗುಡಿಗೆ ಬರ್ರಿ, ಚಂದ ಕೂಡ್ರಿ, ಯಾವಾಗಲೂ ಯಾವಾಗಲೂ ಗುಡಿಗೆ ಬಂದು ಚಂದ ಕುಂತು ಮಾತಾಡ್ರಿ, ಭಜನೆ ಮಾಡ್ರಿ, ಒಳ್ಳೆ ಮಾತಾಡ್ರಿ. ದೇವ್ರ ದರ್ಶನಕ್ಕಂತ ಬರ್ರಿ, ಚಂದ ಮಾತಾಡ್ರಿ, ಚಂದ ಮಾತಾಡ್ಲಕ್ಕಂತ ಬರ್ರಿ, ದೇವ್ರ ದರ್ಶನ ಮಾಡ್ರಿ. ಇದರಿಂದ ಪ್ರೇಮ ಬೆಳೀತದ, ಪ್ರೀತಿ ಬೆಳೀತದ, ವಿಶ್ವಾಸ ಬೆಳೀತದ, ಒಳಗಿರ್ತಕ್ಕಂಥ ದ್ವೇಷಗಳು ದೂರ ಆಗ್ತಾವ. ಗುಡಿಗೆ ಬರ್ತಕ್ಕಂಥ ಉದ್ದೇಶ ಏನಂದ್ರೆ ನಮ್ಮಲ್ಲಿ ಇರ್ತಕ್ಕಂಥ ಕಾಮಕ್ರೋಧಗಳು, ದ್ವೇಷಗಳು ದೂರ ಹೋಗ್ಬೇಕಂತ ಗುಡಿ ಮಠ ಮಂದಿರಗಳು ಇರ್ತಾವ. ಆ ದೃಷ್ಟಿಯೊಳಗ ಇಂಥ ನಿಸರ್ಗದೊಳಗೆ ಈ ದೇವಸ್ಥಾನ ಪ್ರತಿಷ್ಠಾಪನೆಯಾಗಿ ಲೋಕಾರ್ಪಣೆಯಾಗಿದೆ.
ಸ್ಟಾಪ್ ಮಾಡಿ ಒಟ್ಟ
ಈ ಒಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಅನೇಕ ಪೂಜ್ಯರು ಆಶೀರ್ವಚನ ಮಾಡಿ ಪಾದಾರ್ಪಣೆ ಮಾಡಿ ಈ ದೇವಸ್ಥಾನವನ್ನು ಕೈಲಾಸವನ್ನಾಗಿಸ್ಯಾರ.
ಒನ್ ಅವರ್ ಆತಲ್ಲ.
ಅದಕ್ಕೆ ಕಾಶಿಗೆ ಹೋಗಾಕ ಏಸೊಂದು ದಿವಸ ಬೇಕ, ತಾಸೊತ್ತಿನ ಹಾದಿ ನನ್ನ ತವರೂರ, ಬ್ಯಾಸತ್ತು ನಾನು ತವರಿಗೆ ಹೋದಾರ ಕಾಶಿ ಕುಂತಾಳ ನನ್ನವ್ವ ಅಂತ.
ಹ್ಮ್
ಎಷ್ಟು ಚಂದದ ಮಾತು.
ಟೈಮ
ಹೆಣ್ಮಕ್ಳಿಗೆ ಬೇಸರ ಆದ್ರೆ ಮೊದಲು ತವ್ರ ಮನೆಗೆ ಹೋಗ್ತಿದ್ರಂತ, ಕಾಶಿ ಗೀಸಿಗೆ ಹೋಗೋದಾಗ್ತಿಲ್ಲ.
ಫೋನ್ ಸ್ವಿಚ್ ಆಫ್ ಆಯ್ತು, ಟಾರ್ಚ್ ಸ್ವಿಚ್ ಆಫ್ ಆಯ್ತು.
ಕಾಶಿಗೆ ಹೋಗಾಕ ಎಸೊಂದು ದಿನ ಬೇಕು, ಒಂದು ದಿವಸ ಅಲ್ಲ ಸಾವಿರಾರು ದಿವಸ ಬೇಕಾಗ್ತಿತ್ತು.
ನಾಳೆ
ತಾಸೊತ್ತಿನ ಹಾದಿ ನನ್ನ ತವರೂರು, ಒಂದೇ ಒಂದು ತಾಸಿನ ಹಾದಿ ನನ್ನ ತವರೂರು.
ಝೂಮಾ.
ಹೋಗಿ ನಮ್ಮವನ ಗುಡಿ ಮನೆಗೆ ಹೋಗ್ಬಿಟ್ರೆ ನಮ್ಮವ್ವಗ್ ನೋಡಿದ್ರೆ ಕಾಶಿ ವಿಶ್ವನಾಥ ನೋಡ್ದಂಗ ಆತಿತ್ತಂತ. ಮೊದಲು ಹೆಣ್ಮಕ್ಳಿಗೆ ಬೇಸರ ಆದ್ರ ತವ್ರ ಮನೆಗೆ ಹೋಗ್ತಿದ್ರಂತ, ಗಂಡಸ ಮಕ್ಳಿಗೆ ಬೇಸರ ಆದ್ರೆ ಅವು ಕೇಳಬೇಡ ಮತ್ತೆ ನೀವು ಹೋಗಿ ಮನೆಗೆ ಅಂದ್ರೆ ಓ ನಾವು ಇಂಥವೆಲ್ಲ ಕೇಳಬೇಡದ್ರಿ, ಸುಮ್ಮ ಹೋಗ್ಬೇಕು. ಹೆಣ್ಮಕ್ಳಿಗೆ ಬೇಸರ ಆದ್ರೆ ತವ್ರ ಮನೆಗೆ ಹೋಗ್ತಾರಂತ, ಗಂಡಸ ಮಕ್ಕಳಿಗೆ ಬೇಸರ ಆದ್ರೆ ಜಮದಗ್ನಿ ಪರಶುರಾಮನ ಗುಡಿಗೆ ಬರ್ರಿ, ಸಿದ್ಧರ ಸಿದ್ಧಲಿಂಗ ಮಹಾಸ್ವಾಮಿಗಳ ಮಠಕ್ಕೆ ಬರ್ರಿ, ನಮ್ಮ ದುಃಖ ದೂರ ಅಥವಾ ನೀವೆಲ್ಲ ಹೆಣ್ಮಕ್ಳು ಬಂದು ಚಂದ ಕುಂತುಕೊಂಡು ಆ ದೇವಸ್ಥಾನದಲ್ಲಿ ಚಂದ ಭಜನೆ ಮಾಡ್ರಿ, ಪ್ರಾರ್ಥನೆ ಮಾಡ್ರಿ, ಎಲ್ಲರಿಗೂ ಒಳ್ಳೇದಾಗ್ಲಕ್ಕಂತ ಭಾವ ಇಟ್ಕೊಂಡು ಹೋಗ್ರಿ. ದಯವಿಟ್ಟು ಗುಡಿಯೊಳಗೆ ಯಾರು ಪ್ರವೇಶ ಮಾಡಬೇಡ್ರಿ, ಗುಡಿಯೊಳಗೆ ದೇವರಿಗೆ ಮುಟ್ಟಿ ಎಣ್ಣೆ ಹಾಕಬೇಡ್ರಿ. ಎಣ್ಣೆ ಯಾ ಎಣ್ಣೆ ಅವು ಕೆಟ್ಟ ಮನ್ಯಾಗ ಕೆಲ್ಸಕ್ಕೆ ಬರ್ಲಾರ್ದ ಎಣ್ಣೆ ತಂದಾಕ್ತಾರ. ಮತ್ತೆ ದಯವಿಟ್ಟು ಏನು ಸುಮ್ಮನೆ ಒಂದ್ ಎರಡು ಊದಿನ ಕಡ್ಡಿ ಇದ್ರೆ ತೊಗೊಂಬರ್ರಿ. ನಿನ್ನಡಿಗೆ ಬರುವಾಗ ಸಿಂಗರದಿ ಹೊರೆಯೇಕೆ, ಕುವೆಂಪು ಹೇಳ್ತಾನ, ನಿನ್ನಡಿಗೆ ಬರುವಾಗ ಸಿಂಗರದಿ ಹೊರೆಯೇಕೆ, ನಿನ್ನಡಿಗೆ ಬರುವಾಗ ಬಂಗಾರದ ಹಂಗೇಕೆ, ನೀನು ಎದುರಿರುವಾಗ ಮಂತ್ರಗಳ ಮೊರೆಯೇಕೆ ಅಂತ. ದೇವರ ಬಳಿ ಬರ್ಬೇಕಾದ್ರೆ ಬಂಗಾರ, ಶೃಂಗಾರ, ಊದಿನ ಕಡ್ಡಿ, ಕಾಯಿ ಕರ್ಪೂರ ಏನು ಮಾಡಿಲ್ಲ, ಎಲ್ಲಾ ತಂದಿರಿ. ಭಕ್ತಿ ಇಲ್ಲಂದ್ರೆ ಏನ್ ಮಾಡ್ತೀರಿ? ದೇವರಿಗೆ ಬೇಕಾಗಿರ್ತಕ್ಕಂಥದ್ದು ಏನಂದ್ರೆ ಕೇವಲ ನಿಮ್ಮ ಭಕ್ತಿ. ತೊಟ್ಟಲದೊಳಗ ಒಂದು ಕೂಸಿಗೆ ಐವತ್ತು ತೊಲಿ ಬಂಗಾರ ಹಾಕಿದ್ಲು ಅಂತ ಒಬ್ಬ ಹೆಣ್ಮಗಳು. ಬಂಗಾರ ತೊಟ್ಟದಾಗ ತೂಗ್ಲಕತ್ತಿದ್ಲಂತ, ಜಗ್ಗಿ ಅಳ್ಳಕತ್ತಿತ್ತಂತ, ಜೋರಾಗಿ ಅಳ್ಳಕತ್ತಿತ್ತಂತ ಕೂಸು. ಬಾಜು ಮನೆಗೆ ಬಂದು ಕೇಳಿದ್ಲಂತ, ಯಾಕೆ ಅಳ್ತದ ಕೂಸು ಅಂತ ಕೇಳಿದ್ರೆ, ಏನ್ ಮಾಡ್ಲೆ ಸಾಕಾಗ್ಯದ, ಮೈ ತುಂಬಾ ಬಂಗಾರ ಹಾಕಿನಿ, ಮೈ ತುಂಬಾ ಬೆಳ್ಳಿ ಹಾಕಿನಿ, ತೊಟ್ಟಲ್ದಾಗ ಮನುಷ್ಯರಿ ಬಂಗಾರ ತೊಡದಾಗ ಆದ್ರೂ ಅಳ್ತದಂತ ಅಂದ್ಲಂತ. ಆಕಿ ಕೇಳಿದ್ಲಂತ ಬಾಜು ಇದ್ದಾಕಿ, ಕೂಸಿಗೆ ಹಾಲು ಕುಡಿಸಿದಿಲ್ಲ ಅಂತ ಕೇಳಿದ್ಲಂತ.
ಕೂಸಿಗೆ ಬೇಕಾಗಿರ್ತಕ್ಕಂಥದ್ದು ಬಂಗಾರ ಅಲ್ಲ, ಕೂಸಿಗೆ ಬೇಕಾಗಿರ್ತಕ್ಕಂಥದ್ದು ಅಮೃತ ಸ್ವರೂಪವಾಗಿರ್ತಕ್ಕಂಥ ತಾಯಿಯ ಹಾಲು ಮಾತ್ರ ಕೂಸಿಗೆ ಬೇಕಾಗ್ತದ. ಆ ಎಲ್ಲಮಗೆ ಬೇಕಾಗಿರ್ತಕ್ಕಂಥದ್ದು ನಿಮ್ಮ ಕಾಯಿ ಕರ್ಪೂರ ಅಲ್ಲ, ನಿಮ್ಮ ಭಕ್ತಿ ಅಂತಕ್ಕಂಥದ್ದು ಮಾತ್ರ ಬೇಕಂತಕ್ಕಂಥ ವಿಚಾರವನ್ನ ಹೇಳಿ ಎರಡು ದಿವಸಗಳ ಪರ್ಯಂತರವಾಗಿ ಈ ಕಾರ್ಯಕ್ರಮವನ್ನು ಬಹಳ ನಮಗೇನ ಆ ತಾಯಿ ಸೇವಾ ಒಪ್ಸರ ಅಷ್ಟು ಪ್ರೀತಿಯಿಂದ ಅಷ್ಟು ಭಕ್ತಿಯಿಂದ ಈ ಕಾರ್ಯಕ್ರಮವನ್ನು ಮಾಡಿದ್ದೀರಿ. ನನ್ನ ಜೊತೆಗೆ ಸಹಕಾರ ಮಾಡಿರ್ತಕ್ಕಂಥ ಗ್ರಾಮದ ಎಲ್ಲ ಗೌಡರಿಗೆ, ಎಲ್ಲ ಎಲ್ಲರಿಗೂ ಕೂಡ ಗ್ರಾಮಸ್ಥರಿಗೆ ನಾನು ಕೂಡ ಧನ್ಯವಾದಗಳು ಹೇಳ್ತೀನಿ. ಈ ಊರವನು ಹಾಗೆ ನಾನು ಇದ್ದೇವೆ ಎರಡು ದಿವಸ, ನನಗೆ ಯಾವ್ದು ಕಡಿಮೆ ಮಾಡ್ಲಿಲ್ಲ ಪಾಪ. ಒಂದು ಸಾಮಾನು ಕೇಳಿದ್ರೆ ನಾಲ್ಕು ಸಾಮಾನು ತಂದು ಕೊಟ್ರು. ಪಾಪ ಏನ್ ಮಾಡ್ತೀರಿ ಮಾಡ್ರಿ ಅಪ್ಪ ಅಂತಕ್ಕಂಥ ಆಯಿಗೆ ಏನ್ ಕೇಳ್ತಿಲ್ಲ, ಪಟ್ಟ ಇಮಿಡಿಯೇಟ್ ಒಂದ್ ಕೇಳ್ತಿ ಎಲ್ಲ ಸಾಮಾನು ತಂದು ಕೊಟ್ರು. ಶಯ್ಯಾದಿವಾಸ, ಜಲಾದಿವಾಸ, ಕ್ಷೇ ಸಮುದ್ರ ನೀರು ತಗೋಬೇಕಂದ್ರೆ ಸಮುದ್ರಕ್ಕೆ ಹೋಗ್ಬಂದ್ರು, ನದಿಗೆ ಹೋಗ್ಬೇಕಂದ್ರೆ ನದಿ ನೀರೇ ತಂದ್ರು, ಹಳ್ಳಕ್ಕೆ ಹೋಗ್ಬೇಕಂದ್ರೆ ಹಳ್ಳದ ನೀರು, ಏನ್ ಹೇಳ್ತೀವಿ ಎಲ್ಲ ತಂದು ಆ ಕಾರ್ಯಕ್ರಮವನ್ನು ಬಹಳ ಯಶಸ್ವಿಯಾಗಿ ಎರಡು ಪೂ ಎರಡು ದಿವಸ ಪರ್ಯಂತರವಾಗಿ ನಾವು ನಮ್ಮ ಸಿಬ್ಬಂದಿಯವರೆಲ್ಲರೂ ನಡೆಸಿಕೊಟ್ಟಿದ್ದೇವೆ. ಪ್ರತಿಷ್ಠಾಪನೆಯಾಗಿದೆ. ನಲವತ್ತೆಂಟು ದಿವಸಗಳ ಕಾಲ ಇದು ಮಂಡಲ ಪೂಜೆ ಇರ್ತದೆ. ಮಂಡಲ ಪೂಜೆಗೆ ಮತ್ತೆ ಬರ್ತೀವಿ. ತಾವೆಲ್ಲರೂ ಹಾಗಾಗಿ ದೇವಸ್ಥಾನಕ್ಕೆ ಬಂದು ನಿಮ್ಮ ಮಾಂತಮ್ಮ ತಾಯಿ ಮಾಡಿರ್ತಕ್ಕಂಥ ಕೆಲಸದಲ್ಲಿ ನೀವೆಲ್ಲರೂ ಆಕೆ ಜೊತೆಗಿರ್ರಿ ಅಂತಕ್ಕಂಥ ಮಾತನ್ನು ಹೇಳ್ತಾ, ನಿಮ್ಮ ಜೊತೆಗೆ ಆ ತಾಯಿ ಆಶೀರ್ವಾದ ಇರ್ತಕ್ಕಂಥ ಮಾತನ್ನು ಹೇಳ್ತಾ, ಯಾವ ಸಿದ್ಧಲಿಂಗ ಮಹಾಸ್ವಾಮಿಗಳ ಕೃಪಾ ಆಶೀರ್ವಾದ ನಿಮ್ಮೆಲ್ಲರ ಮೇಲೆ ಇರ್ಲಿ. ನಿಮ್ಮೆಲ್ಲರಿಗೂ ಕೂಡ ಆ ತಾಯಿ ಶಾಂಭವಿ ಆರೋಗ್ಯ ಭಾಗ್ಯ ಶಕ್ತಿಯನ್ನ ಕೊಟ್ಟು ಕಾಪಾಡ್ಲಂತ ಹೇಳಿ ನನ್ನ ಮಾತಿಗೆ ಮಂಗಳ ಹೇಳ್ತೀವಿ. ಓಂ ನಮೋ ವಿಶ್ವ.